ಓಂ ಶ್ರೀ ಗುರುಭ್ಯೋ ನಮಃ. ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನಿಮಗೆಲ್ಲರಿಗೂ ಹೃದಯಪೂರ್ವಕ ಸ್ವಾಗತ. ಇಂದಿನ ವಿಶೇಷ ವಿಡಿಯೋ ಸಂಪೂರ್ಣವಾಗಿ ಮಿಥುನ ರಾಶಿಯವರಿಗೆ ಮಾತ್ರ ಮೀಸಲಾಗಿದೆ. ಮಿಥುನ ರಾಶಿಯವರೇ, ನಿಮ್ಮ ಜೀವನದಲ್ಲಿ ನಿಮಗೆ ಗೊತ್ತಾಗದೇ ಸದಾ ನಿಮ್ಮನ್ನು ಕಾಪಾಡ್ತಾ ಇರುವ ಒಂದು ಅದೃಷ್ಟ ನಿಮಗೆ ಕಾಣಿಸಲ್ಲ, ಆ ಶಕ್ತಿ, ಅದೃಶ್ಯ ಶಕ್ತಿ ಇದೆ. ಆ ಶಕ್ತಿ ಯಾರು ಅಂತ ತಿಳ್ಕೊಳ್ಬೇಕಾ? ಈ ವಿಡಿಯೋವನ್ನು ಮೊದಲಿಂದ ಕೊನೆಯವರೆಗೂ ಒಂದು ಕ್ಷಣ ಕೂಡ ಸ್ಕಿಪ್ ಮಾಡದೆ ನೋಡಿದರೆ ಇಲ್ಲಿ ಹೇಳುವ ಪ್ರತಿಯೊಂದು ಮಾತು ನಿಮ್ಮ ಜೀವನದ ಅನೇಕ ಗುಟ್ಟುಗಳಿಗೆ ಉತ್ತರವನ್ನು ನೀಡುತ್ತೆ. ಮಿಥುನ ರಾಶಿಯವರ ಜೀವನದಲ್ಲಿ ಏರಿಳಿತಗಳು ಸಾಮಾನ್ಯ. ಒಂದೇ ದಿನ ಸಂತೋಷ, ಮತ್ತೊಂದು ದಿನ ಆತಂಕ. ನಿಮ್ಮ ಸ್ವಭಾವ ಆದರೆ ನೀವು ಎಂದಾದರೂ ನೀವು ಗಮನ ಇಟ್ಟು ನೋಡಿದ್ದೀರಾ? ಎಷ್ಟೋ ಬಾರಿ ಸಂಪೂರ್ಣ ನೀವು ಕುಸಿದು ಹೋಗಬೇಕಾದ ಒಂದು ಸಂದರ್ಭಗಳಲ್ಲಿ ಯಾರೋ ಒಂದು ಕಾಣದ ಕೈ ನಿಮ್ಮನ್ನು ಹಿಡಿದಂತೆ, ಮೇಲಕ್ಕೆ ಎತ್ತಿದಂತೆ ನಿಮಗೆ ಒಂದು ದೊಡ್ಡ ನಷ್ಟ ಆಗಬೇಕಾಗಿದ್ದ ಸಮಯದಲ್ಲಿ ಆ ಕೊನೆಯ ಕ್ಷಣದಲ್ಲಿ ಪರಿಸ್ಥಿತಿ ನಿಮಗೆ ಟರ್ನ್ ಆಗಿತ್ತು. ಇದನ್ನು ನೀವು ಅದೃಷ್ಟ ಅಂತ ಅಂದ್ಕೊಂಡಿದ್ದೀರಾ? ಆದರೆ ಇದರ ಹಿಂದೆ ಒಂದು ದೈವಿಕ ಕಾರಣ ಇದೆ. ಮಿಥುನ ರಾಶಿಯವರ ಜಾತಕದಲ್ಲಿ ಈಗ ಒಂದು ವಿಶಿಷ್ಟ ದೈವ ಸಂಯೋಗ ನಡೀತಾ ಇದೆ. ಇದನ್ನು ಪಿತೃ ಅನುಗ್ರಹ ಯೋಗ ಅಂತ ಕರಿಬಹುದು. ಈ ಯೋಗ ಇರುವವರಿಗೆ ಅವರ ಪೂರ್ವಜರ ಆತ್ಮಗಳು ಸದಾ ಅವರ ಚಿಂತನೆಗಳ ಮೇಲೆ ಪ್ರಭಾವವನ್ನು ಬೀರುತ್ತೆ. ನಿಮ್ಮ ಯೋಚನೆಗಳು ಕೊನೆಯ ಕ್ಷಣದಲ್ಲಿ ಬದಲಾಗೋದು, ತಪ್ಪು ನಿರ್ಧಾರದಿಂದ ತಪ್ಪಿಸಿಕೊಳ್ಳಲಾಗೋದು, ಇದು ಪಿತೃಶಕ್ತಿಯ ಎಚ್ಚರಿಕೆಯ ಸಂದೇಶ. ನೀವು ಕೆಲವೊಮ್ಮೆ ಅನುಭವಿಸ್ತಿರ್ತೀರ, ಯಾರೋ ನಿಮ್ಮ ಮನಸ್ಸಿನೊಳಗೆ ಮಾತನಾಡಿದಂತೆ ಅನಿಸ್ತಾ ಇರುತ್ತೆ. ಈ ದಾರಿ ಬೇಡ, ಆ ದಾರಿ ಒಳ್ಳೆಯದು ಅಂತ ಅನಿಸೋದು. ಇವು ನಿಮ್ಮ ಕಲ್ಪನೆ ಅಲ್ಲ, ಅದು ನಿಮ್ಮ ಪಿತೃದೇವತೆಗಳು ನೀಡುವ ಸೂಚನೆ. ಅವರು ನಿಮ್ಮನ್ನು ತಪ್ಪು ದಾರಿಯಿಂದ ರಕ್ಷಣೆ ಮಾಡ್ತಾ ಇದ್ದಾರೆ. ಮಿಥುನ ರಾಶಿಯವರೇ, ನಿಮ್ಮ ಶತ್ರುಗಳು ನಿಮ್ಮನ್ನು ಮಾತಿನಲ್ಲೇ ಸೋಲಿಸಲು ಪ್ರಯತ್ನ ಮಾಡ್ತಾ ಇದ್ದಾರೆ. ಆದರೆ ನೀವು ನಿಮ್ಮ ಮಾತು, ಬುದ್ಧಿ ಮತ್ತು ನಿಮ್ಮ ಶಕ್ತಿ ಅದೆಲ್ಲವೂ ಕೂಡ ಕೆಲವೊಮ್ಮೆ ನಿಮ್ಮ ಮಾತೇ ನಿಮ್ಮನ್ನು ಸಂಕಷ್ಟಕ್ಕೆ ತಳ್ಳುತ್ತೆ. ಆದರೆ ಅಂತಹ ಸಂದರ್ಭಗಳಲ್ಲಿ ಪರಿಸ್ಥಿತಿ ನಿಮ್ಮ ಪರವಾಗಿ ತಿರುಗೋದಕ್ಕೆ ಕಾರಣ ನಿಮ್ಮನ್ನು ರಕ್ಷಿಸುವ ದೈವಿಕ ಶಕ್ತಿ. ರಾತ್ರಿ ಸಮಯದಲ್ಲಿ ನಕಾರಾತ್ಮಕ ಶಕ್ತಿಗಳು ಹೆಚ್ಚು ಚಲಿಸ್ತಾ ಇರುತ್ತೆ. ಆದರೆ ಪರಮಾತ್ಮನಾದ ಮಹಾಕಾಲನ ಆದೇಶದಿಂದ ಪ್ರತಿದಿನ ರಾತ್ರಿ ಒಂದು ದಿವ್ಯ ಶಕ್ತಿ ನಿಮ್ಮ ಮನೆಗೆ ಬಂದು ನಿಮ್ಮ ಮೇಲೆ ಇದ್ದ ದೃಷ್ಟಿದೋಷ, ತಂತ್ರ, ಮಂತ್ರ ಇವೆಲ್ಲವನ್ನು ಕೂಡ ಸಂಪೂರ್ಣವಾಗಿ ನಾಶ ಮಾಡುತ್ತೆ. ಅದಕ್ಕಾಗಿಯೇ ನೀವು ಅನೇಕ ಬಾರಿ ಕಾರಣ ಇಲ್ಲದೇ ಉಳಿದಿದ್ದೀರಾ. ಆದರೆ ಮಿಥುನ ರಾಶಿಯವರೇ, ಇಲ್ಲಿ ಒಂದು ಪ್ರಮುಖ ಎಚ್ಚರಿಕೆ ಕೂಡ ಇದೆ. ನಿಮ್ಮ ಮನೆಯಲ್ಲಿ ಅಪವಿತ್ರ ವಸ್ತುಗಳು ಏನಾದರೂ ಇದ್ದು ಅಂತಂದರೆ ಈಗಲೇ ಅವನ್ನೆಲ್ಲ ತೆಗೆದು ಹೊರಗಡೆ ಹಾಕ್ಬಿಡಿ. ಆ ಪವಿತ್ರ ವಸ್ತುಗಳಂದ್ರೇನು? ಬ್ರೋಕನ್ ಆದ ವಸ್ತುಗಳು, ಸೋಫಾ ಇರ್ಬೋದು, ಗಡಿಯಾರ ಆಗಿರ್ಬೋದು, ಅಥವಾ ಏನೇ ಆಗಿರ್ಬೋದು, ಅವು ಕೆಲಸದ ವರ್ಕ್ ಆಗ್ತಾ ಇಲ್ಲ ಅಂದರೆ ಅವನ್ನ ಇಟ್ಕೊಳ್ಳೋದಕ್ಕೆ ಹೋಗಬೇಡಿ. ಹಳೆಯ ಬಟ್ಟೆ ಆಗಿರ್ಬೋದು, ಅವೆಲ್ಲವೂ ಕೂಡ ಮನೆಯಲ್ಲಿ ಸ್ಟಾಕ್ ಇಟ್ಕೊಂಡು ಮನೆಯನ್ನು ನಕಾರಾತ್ಮಕ ಅಂಶದ ಶಕ್ತಿಯಾಗಿ ಮಾಡೋದಕ್ಕೆ ಹೋಗಬೇಡಿ. ನೀವು ಪ್ರತಿ ಸಲ ಮನೆಯಲ್ಲಿ ಸಿಹಿ ಮಾಡಿದಾಗ, ವಿಶೇಷ ಆಹಾರ ತಯಾರಿಸಿದಾಗ ಮೊದಲು ಅದನ್ನೇ ನೀವೇ ಫಸ್ಟ್ ತಿನ್ನೋದಕ್ಕೆ ಹೋಗಬೇಡಿ. ಮನೆಯ ಹಿರಿಯರಿಗೆ ಅಥವಾ ಪಿತೃದೇವತೆಗೆ ಅರ್ಪಣೆ ಮಾಡಬೇಕು. ಇದರಿಂದ ನೀವು ಮನೆಯ ಹೊರಗಡೆ ಹೋಗಿ ಕಾಗೆಗೆ ಹಾಕಿದರೆ ಸಾಕು, ಅವು ಪಿತೃದೇವತೆಯ ಸಮಾನ. ನಿಮ್ಮ ಜೀವನದಲ್ಲಿ ಅಡ್ಡಿಯಾಗಿದ್ದ ತಡೆಗಳು ನಿಧಾನವಾಗಿ ಕರಗುತ್ತೆ. ಮನೆಗೆ ಮದುವೆ, ಗೃಹ ಪ್ರವೇಶ ಎಲ್ಲವೂ ಕೂಡ ಆಗುತ್ತೆ. ಏನೇ ಕೆಲಸ ಮಾಡಲಿ, ಒಂದು ಶುಭ ಕಾರ್ಯ ಮಾಡಲಿ, ಮೊದಲು ಹಿರಿಯರಿಗೆ ನಮಸ್ಕಾರ ಮಾಡಿ, ಪೂಜೆ ಮಾಡಿ, ಗೌರವ ಕೊಡಿ, ನಂತರ ಆ ಕಾರ್ಯವನ್ನು ಮುಂದುವರಿಸಬೇಕು. ಹೀಗೆ ಮಾಡಿದರೆ ನಿಮ್ಮ ಮಾತುಗಳಿಗೆ ಬೆಲೆ ಬರುತ್ತೆ, ನಿಮ್ಮ ಯೋಜನೆಗಳು ಯಶಸ್ವಿಯಾಗುತ್ತೆ. ಮೀನರಾಶಿಯವರೇ, ನೀವು ಗಮನ ಕೊಟ್ಟು ನೋಡಿದ್ದೀರಾ? ಹಣ ಬರ್ತಾ ಇರುತ್ತೆ, ಹೋಗ್ತಾ ಇರುತ್ತೆ, ಆರೋಗ್ಯದಲ್ಲಿ ಏರಿಳಿತನೂ ಆಗ್ತಾನೆ ಇರುತ್ತೆ. ಈ ಎಲ್ಲ ಪರಿಸ್ಥಿತಿ ಕೂಡ ಪಿತೃಶಾಂತಿ ಅಗತ್ಯವಾಗಿ ಮಾಡಿಸಲೇಬೇಕು. ನಿಮಗೆ ಮಹಾಲಕ್ಷ್ಮಿಯ ಕೃಪೆ ನಿಮ್ಮ ಮನೆಗೆ ಪ್ರವೇಶ ಮಾಡುತ್ತೆ. ಉದ್ಯೋಗ ವ್ಯವಹಾರದಲ್ಲಿ ಹೊಸ ಅವಕಾಶ, ತಿಳಿದುಕೊಳ್ಳದೆ ಎಲ್ಲ ಒಂದು ಒಳ್ಳೆಯ ಕೆಲಸಗಳು ಆಗುತ್ತೆ. ಆರೋಗ್ಯದಲ್ಲಿ ಸುಧಾರಣೆ ಆಗುತ್ತೆ. ಮಿಥುನ ರಾಶಿಯವರೇ, ನೀವು ಈ ಜನ್ಮದಲ್ಲಿ ಅನುಭವಿಸ್ತಾ ಇರುವ ಕೆಲವು ಸಮಸ್ಯೆಗಳು ನಿಮ್ಮ ಹಿಂದಿನ ಜನ್ಮದ ಕರ್ಮಗಳ ಫಲವಾಗಿರ್ಬೋದು. ಈ ಜನ್ಮದಲ್ಲಿ ಅವುಗಳನ್ನು ಸರಿಪಡಿಸಿಕೊಳ್ಳಲು ಭಗವಂತ ನಿಮಗೆ
ಒಂದು ಅವಕಾಶವನ್ನು ನೀಡಿದ್ದಾನೆ.
ಅದಕ್ಕೋಸ್ಕರನೇ ಈ ಪಿತೃಶಕ್ತಿಗಳು ನಿಮ್ಮನ್ನು ಬಿಡದೆ ಕಾಲಿನ ನೆರಳಿನಂತೆ ನಿಮ್ಮನ್ನು ಕಾಪಾಡ್ತಾ ಇದ್ದಾರೆ. ಈ ವಿಡಿಯೋ ಸಂಪೂರ್ಣವಾಗಿ ಜ್ಯೋತಿಷ್ಯ ಮತ್ತು ಆಧ್ಯಾತ್ಮಿಕ ನಂಬಿಕೆಗಳ ಮೇಲೆ ಆಧಾರವಾಗಿರೋದು, ವಿಜ್ಞಾನಾತ್ಮಕ ದೃಢೀಕರಣ ಇಲ್ಲ. ನಂಬಿಕೆ ಇದ್ದವರು ಭಕ್ತಿಯಿಂದ ನೋಡಿ, ನಂಬಿಕೆ ಇಲ್ಲದವರು ಜಸ್ಟ್ ಸ್ಕ್ರೋಲ್ ಮಾಡ್ಕೊಂಡು ಹೋಗ್ಬಿಡಿ. ಕೇವಲ ಮನೋರಂಜನೆ ದೃಷ್ಟಿಯಿಂದ ನೋಡಬಹುದು. ಆದರೆ ಒಂದು ವಿಷಯ ಖಚಿತ, ಈ ಮಾಹಿತಿ ನಿಮ್ಮ ಮನಸ್ಸಿಗೆ ಅನೇಕ ಪ್ರಶ್ನೆಗಳಿಗೆ ಉತ್ತರ ನೀಡುತ್ತೆ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ನಾನು ವಿಡಿಯೋನ ಮುಗಿಸ್ತಾ ಇದ್ದೇನೆ. ಜೈ ಹಿಂದ್, ಜೈ ಭಾರತ್ ಮಾತೆ, ಹರಿ ಓಂ ತತ್ಸತ್, ಸರ್ವೇ ಜನೋ
ಭವಂತು.